ದಿಲ್ಲಿ ಮೇ ಬಾಜ್ಪೇಯಿ ಕಿ ಉಪಲಬ್ಧಿಯಾನ್ ಎಂಬ ಖಾಲಿ ಪುಸ್ತಕವನ್ನು ಆಮ್ ಆದ್ಮಿ ಪಕ್ಷ ಬಿಡುಗಡೆ ಮಾಡಿದೆ. ಬಿಜೆಪಿ ತನ್ನ ಚುನಾವಣಾ ಭರವಸೆಗಳನ್ನು ಈಡೇರಿಸುವಲ್ಲಿ ವಿಫಲವಾಗಿದೆ ಎಂದಿರುವ ಎಎಪಿ ಖಾಲಿ ಪುಸ್ತಕಗಳನ್ನು ಬಿಡುಗಡೆ ಅಪಹಾಸ್ಯ ಮಾಡಿದೆ. ಎಎಪಿ ರಾಜ್ಯಸಭಾ ಸದಸ್ಯ ಎನ್ ಜಯಸಿಂಗ್ ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಅಚೀವ್ಮೆಂಟ್ ಇನ್ ದಿಲ್ಲಿ ಎಂಬ ಹೆಸರಿನ ಖಾಲಿ ಪುಸ್ತಕವನ್ನು ಬಿಡುಗಡೆ ಮಾಡಿದ್ದಾರೆ. ಆ ಪುಸ್ತಕಗಳ ಪ್ರತಿಗಳನ್ನು ಪುಸ್ತಕ ಮಳಿಗೆಗಳಲ್ಲಿ ಇಟ್ಟು ಖಾಲಿ ಹಾಳೆಗಳಿರುವ ಪುಸ್ತಕವನ್ನು ತೆರೆದು ಅದನ್ನು ವಿಡಿಯೋ ಮಾಡಿ ಇದೇ ಬಿಜೆಪಿಯ ಸಾಧನೆ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಎಎಪಿ ವೈರಲ್ ಮಾಡಿದೆ. ಪುಸ್ತಕವು ಬಿಜೆಪಿಯ ಪ್ರಬುದ್ಧತೆಯನ್ನ ಸಂಕೇತಿಸುತ್ತದೆ ಎಂದಿರುವ ಸಿಂಗ್, ಬಿಜೆಪಿ ತನ್ನ ಸಾಧನೆಗಳ ಬಗ್ಗೆ ಮಾತನಾಡುವುದಿಲ್ಲ, ಆದ್ದರಿಂದ ನಾವು ಅವರಿಗಾಗಿ ಈ ಪುಸ್ತಕವನ್ನ ಬಿಡುಗಡೆ ಮಾಡಿದ್ದೇವೆ. ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯ ಸಮಯದಲ್ಲಿ ಬಿಜೆಪಿ ಶಾಶ್ವತ ವಸತಿ ಒದಗಿಸುವುದು, ರೈತರ ಆದಾಯವನ್ನ ದ್ವಿಗುಣಗೊಳಿಸುವುದು, ರೂಪಾಯಿಯನ್ನ ಬಲಪಡಿಸುವುದು ಹಾಗೂ ಗಡಿ ಭದ್ರತೆಯನ್ನ ಹೆಚ್ಚಿಸುವುದು ಸೇರಿದಂತೆ ಪೊಳ್ಳು ಭರವಸೆಗಳನ್ನ ನೀಡಿದೆ ಎಂದು ಆರೋಪಿಸಿದ್ದಾರೆ.